ಉಪಸ್ಥಿತರಿರುವ ಬಿಳಿ ಶರ್ಟ್ ಹಾಕೊಂಡು ಕಪ್ಪು ಪ್ಯಾಂಟ್ ಹಾಕೊಂಡವರೇ ನಮ್ಮ ಸಿ ಎಚ್ ಮೊಹಮ್ಮದ್ ಹಾರಿಸ್. ಬದುಕು ಅರ್ಥಪೂರ್ಣವಾಗುವುದು ತಾನು ಬದುಕುವುದರಲ್ಲಿ ಅಲ್ಲ, ಸಮಾಜಕ್ಕಾಗಿ ಬದುಕುವುದರಲ್ಲಿ, ದೇಶಕ್ಕಾಗಿ ಬದುಕುವುದರಲ್ಲಿ, ಒಟ್ಟು ಮಾನವ ಜನಾಂಗದ ಹಿತಕ್ಕಾಗಿ ಬದುಕುವುದರಲ್ಲಿ. ಆ ನಿಟ್ಟಿನಲ್ಲಿ ಸುಂದರವಾದಂತಹ ಬದುಕು ನಡೆಸುತ್ತಿರುವ ಸಿ ಎಚ್ ಮೊಹಮ್ಮದ್ ಹಾರಿಸ್ ಇವರು ಚೆಟ್ಟಗುಲಿ ಎಂಬಲ್ಲಿಯ ನಿವಾಸಿಯಾಗಿದ್ದು ನಲವತ್ತ ಆರು ವರ್ಷ ಪ್ರಾಯ. ಇವರು ತನ್ನ ಜೀವನವನ್ನೇ ಸಮಾಜದ ಸೇವೆಗಾಗಿ ಮುಡಿಪಾಗಿಟ್ಟವರು. ಎಲ್ಲರೊಂದಿಗೆ ಬೆರೆತು ಬೆರೆಯುವ ಮುಗುಳ್ನಗೆ ಇವರ ಉತ್ತಮ ವ್ಯಕ್ತಿತ್ವ. ಉತ್ತಮ ವ್ಯಕ್ತಿತ್ವ ಜೊತೆಗೆ ಗುಣನಡತೆ ಹೊಂದಿರುವ ಇವರು ಊರಿನ ಜನರಿಗೆಲ್ಲ ಚಿರಪರಿಚಿತರು. ಮಾತ್ರವಲ್ಲ, ಇವರೆಂದರೆ ಊರಿನ ಜನರಿಗೆ ಬಹಳಷ್ಟು ಅಚ್ಚುಮೆಚ್ಚು. ಉದಾರ ಮನಸ್ಸಿನವರಾದ ಇವರು ವೃತ್ತಿಯಲ್ಲಿ ಆಟೋ ಚಾಲಕರಾಗಿ ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾನು ತೊಡಗಿಸಿಕೊಂಡು ಪ್ರವೃತ್ತಿಯ ಇವರು ನಮ್ಮ ಒಕ್ಕೆತ್ತೂರು ಹಿರಿಯ ಪ್ರಾಥಮಿಕ ಶಾಲಾ ಇದರ ಸುಮಾರು ಸುದೀರ್ಘವಾದ ಒಂಬತ್ತು ವರ್ಷಗಳ ಕಾಲ ಬಹಳಷ್ಟು ಸಮರ್ಪಕವಾಗಿ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿಕೊಂಡು ಅದ್ಭುತವಾದಂತಹ ಕೆಲಸ ಕಾರ್ಯವನ್ನ ಮಾಡಿರುತ್ತಾರೆ. ಇವರು ಮಾಡಿರತಕ್ಕಂಥ ಅಭಿವೃದ್ಧಿ ಎಂ ಆರ್ ಪಿ ಎಲ್ ವತಿಯಿಂದ ಸುಮಾರು ಹನ್ನೊಂದು ಲಕ್ಷದ ಸುಸಜ್ಜಿತ ಶೌಚಾಲಯ ನಿರ್ಮಾಣ, ರಸ್ತೆಯ ಕಾಂಕ್ರೀಟೀಕರಣಕ್ಕೆ ಸಂಬಂಧಪಟ್ಟವರಿಂದ ಎರಡೂವರೆ ಲಕ್ಷ ಅನುದಾನ, ಶಾಲೆಯ ಹಾಲ್ಗೆ ಟೈಲ್ಸ್ ಅಳವಡಿಕೆಗೆ ಎರಡೂವರೆ ಲಕ್ಷ, ಶಾಲೆಯ ಹಂಚಿನ ದುರಸ್ತಿಗೆ ನಾಲ್ಕು ಲಕ್ಷ, ಮಕ್ಕಳ ಭದ್ರತೆಗಾಗಿ ದಾನಿಗಳ ಸಹಕಾರದಿಂದ ಸಿಸಿ ಕ್ಯಾಮೆರಾ ಅಳವಡಿಕೆ ಹಾಗೂ ಕಲಿಕೆಯನ್ನು ಉನ್ನತಗೊಳಿಸಲು ಸ್ಮಾರ್ಟ್ ಟಿವಿ ಮತ್ತು ಪ್ರೊಜೆಕ್ಟರ್ ಅಳವಡಿಕೆ ಇವರದೇ ಎತ್ತಿದ ಕೈ. ಬಾವಿಗೆ ಪಂಪ್ ಅಳವಡಿಕೆ, ವಿಟ್ಲ ಗ್ರಾಮೀಣ ಸಹಕಾರಿ ಬ್ಯಾಂಕ್ ವತಿಯಿಂದ ಧ್ವನಿವರ್ಧಕ, ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಕೊರತೆ ಕಾರಣವಾಗಿ ಎರಡು ಸಾವಿರದ ಇಪ್ಪತ್ತ ಒಂದರಿಂದ ಎಲ್ ಕೆ ಜಿ ಹಾಗೂ ಯು ಕೆ ಜಿಯನ್ನು ಪ್ರಾರಂಭಿಸಿದವರು ದಿಟ್ಟ ಅಧ್ಯಕ್ಷರು. ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸಿ. ಶುದ್ಧ ಕುಡಿಯುವ ನೀರಿನ ಘಟಕದ ಸ್ಥಾಪನೆ, ಮಕ್ಕಳ ಆಟದ ಉಪಕರಣಗಳಿಗೆ ಎರಡು ಲಕ್ಷ. ಪ್ರಸ್ತುತ ಎನ್ ಎಸ್ ಎಸ್ ಕ್ಯಾಂಪ್ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸಿದ ಇವರು ಹೊಸ ಕಟ್ಟಡದ ಮಂಜೂರಾತಿಗಾಗಿ ಕೂಡ ಇಪ್ಪತ್ತು ಲಕ್ಷದ ಮುಚ್ಚು ಆ, ಮಂಜೂರಾಗಿದೆ. ಅದನ್ನು ಕೂಡ ಸಮರ್ಪಕವಾಗಿ ನಿಭಾಯಿಸುವಂತಹ ಓರ್ವ ಚತುರ ಈ ನಮ್ಮ ಸಿ ಎಚ್ ಮೊಹಮ್ಮದ್ ಹಾರಿಸ್. ಶಾಲೆಯ ಸುತ್ತಲಿನ ಚರಂಡಿ ವ್ಯವಸ್ಥೆಗೆ ಐದು ಲಕ್ಷ, ಇನ್ನಿತರ ಹಲವಾರು ಯೋಜನೆಗಳನ್ನ ಹಗಲು ರಾತ್ರಿ ಎನ್ನದೇ ತನ್ನ ಕೆಲಸವನ್ನ, ತನ್ನ ವೈಯಕ್ತಿಕ ಕೆಲಸವನ್ನ ಬದಿಗೊಟ್ಟು ಸಾರ್ವಜನಿಕ ಕೆಲಸದೊಂದಿಗೆ ಸಮಾಜ ಸೇವೆ ಎಂಬಂತೆ ಶಾಲಾ ಅಭಿವೃದ್ಧಿಯಲ್ಲಿ ತಮ್ಮನ್ನು ತಾನು ತೊಡಗಿಸಿಕೊಂಡ ಶ್ರೀಯುತ ಸಿ ಎಚ್ ಮೊಹಮ್ಮದ್ ಹಾರಿಸ್ರವರಿಗೆ ಸೃಷ್ಟಿಕರ್ತ ದೀರ್ಘಾಯುಸ್ಸು, ಸಂಪತ್ತು, ಸಕಲ ಸದ್ಗುಣ ಸಿದ್ಧಿಯನ್ನ ಮೇಲೈಸಲಿ, ಸದ್ಗುಣ ಸಿದ್ಧಿಯನ್ನ ಕರುಣಿಸಲಿ ಎಂಬ ಪ್ರಾರ್ಥನೆಯೊಂದಿಗೆ ನಿಮ್ಮೆಲ್ಲರ ಅಭಿಮಾನದ ಪ್ರೋತ್ಸಾಹದ ಚಪ್ಪಾಳೆಯೊಂದಿಗೆ ಅವರನ್ನ ಶಾಲು ಹೊದಿಸಿ ಬಹಳಷ್ಟು ಆತ್ಮೀಯತೆಯಿಂದ ನಮ್ಮ ಈ ಸಂಘಟಕರು, ವಿ ಎಸ್ ಎಂಟರ್ಪ್ರೈಸ್ ಅವರ ಸಂಘಟಕರವರನ್ನ ಶಾಲು ಹೊದಿಸಿ, ಫಲಪುಷ್ಪ ನೀಡಿ, ಸ್ಮರಣಿಕೆ ಇತ್ತು ಹಾರ ಹಾಕಿ ನಿಮ್ಮೆಲ್ಲರ ಪ್ರೋತ್ಸಾಹದ ಚಪ್ಪಾಳೆಯೊಂದಿಗೆ ಅವರನ್ನ ಸನ್ಮಾನ ಮಾಡಬೇಕಾಗಿ ವಿನಂತಿಸ್ತಾ ಇದ್ದೇವೆ. C H.